ನಮಸ್ಕಾರ ಸ್ನೇಹಿತರೆ, ಎಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ವಿಷ್ಣು ಸಹಸ್ರನಾಮ ಅಂದರೆ ಏನು, ಅದು ಹೇಗೆ ಬಂತು, ಅದು ಓದ್ಕೊಳ್ಳೋದ್ರಿಂದ ಏನೇನು ಪ್ರಯೋಜನ ಇದೆ, ಇದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ನಮ್ಮ ಮಕ್ಕಳ ಮೇಲೆ ತುಂಬ ಪ್ರೀತಿ ಇರುತ್ತೆ. ಆಗ ನಾವು ಅವ್ರನ್ನ ಬೇರೆ ಬೇರೆ ಹೆಸರುಗಳಿಂದ ಮುದ್ದಿಂದ ಕರಿತೀವಲ್ವಾ, ಹಾಗೆ ದೇವರು ಸಹ ನಮಗೆ ಅತ್ಯಂತ ಹತ್ರದವನು, ಅತ್ಯಂತ ಪ್ರೀತಿ ಪಾತ್ರ. ಅವನಿಗೂ ಸಹ ಬೇರೆ ಬೇರೆ ಹೆಸರುಗಳಿಂದ ಕರೆದ್ರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ. ನಮಗೂ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇರುತ್ತೋ ಹಾಗೆ ನಮಗೆ ದೇವ್ರ ಮೇಲೂ ತುಂಬಾ ಪ್ರೀತಿ ಇರುತ್ತೆ. ಅವನನ್ನು ಆ ಹೆಸರುಗಳ ಅರ್ಥನೆಲ್ಲ ತಿಳ್ಕೊಂಡು ಬೇರೆ ಬೇರೆ ರೀತಿಯಿಂದ ಕರೆದ್ರೆ ನಮಗೆ ಮನಸ್ಸಿಗೆ ತುಂಬಾ ಖುಷಿ, ಶಾಂತಿ ಎಲ್ಲ ಸಿಗತ್ತೆ. ವಿಷ್ಣು ಸಹಸ್ರನಾಮ ಅನ್ನೋದು ಒಂದು ಪುರಾತನ ಸಂಸ್ಕೃತ ಶ್ಲೋಕ. ಇಲ್ಲಿ ನಾವು ಭಗವಾನ್ ವಿಷ್ಣುವಿನ ಸಾವಿರಾರು ಹೆಸರುಗಳನ್ನ ನಾವು ಪಠಣೆ ಮಾಡೋದನ್ನೇ ವಿಷ್ಣು ಸಹಸ್ರನಾಮ ಪಾರಾಯಣ ಅಂತ ಹೇಳ್ತೀವಿ. ಯಾಕೆಂದ್ರೆ ದೇವರು ನಮ್ಮ ರಕ್ಷಕ, ನಮ್ಮನ್ನ ಕಾಪಾಡ್ತಾನೆ Vishnu. He is the protector of this universe. ಇಡೀ ಪ್ರಪಂಚನೇ ಕಾಯುವಂತ ನೋಡ್ಕೊಳ್ತಾನೆ, ಕಾಯ್ತಾನೆ. ಅಂತ ದೇವರಿಗೆ ನಾವು ಯಾವುದಾದ್ರೂ ರೀತಿನಲ್ಲಿ ನಮಸ್ಕಾರ ತಿಳಿಸ್ಬೇಕು, ಅವನನ್ನ ಹೊಗಳಿ ಹಾಡೋಣ ಅನ್ಸುತ್ತೆ. ಆವಾಗ ನಮ್ಗೆ ನೆನಪಾಗದೆ ಈ ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮ ಓದೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದು ಗೊತ್ತಾದ್ರಂತೂ ನೀವು ಖಂಡಿತ ಅದನ್ನ ಮಿಸ್ ಮಾಡದೆ ಓದೋಣ ಅಂತ ಹೇಳ್ಬಿಟ್ಟು ಅನ್ಸುತ್ತೆ. ಈ ವಿಷ್ಣು ಸಹಸ್ರನಾಮದ ಬಗ್ಗೆ ನಮ್ಗೆಲ್ಲ ಗೊತ್ತಿರುತ್ತೆ, ನಾವೆಲ್ಲ ಕೇಳಿರ್ತೀವಿ. ದಿನ ಬೆಳಗಾದ್ರೆ MS Subbulakshmi ಅವರದ್ದಂತೂ ಎಷ್ಟು ವರ್ಲ್ಡ್ ಫೇಮಸ್ ಅಂತಾನೆ ಹೇಳ್ಬೋದು. ಎಷ್ಟೋ ಮನೆಗಳಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ವಿಷ್ಣು ಸಹಸ್ರನಾಮನ ಹಾಕಿದ್ರೇನೆ ಅವರ ದಿನದ ಇದು ಸ್ಟಾರ್ಟ್ ಆಗುತ್ತೆ. ಆ ತರ ನಮ್ಗೆ ಅದು ಫೇಮಸ್ ಆಗಿ ಹೋಗ್ಬಿಟ್ಟಿದೆ. ಆದ್ರೆ ಅದನ್ನ ಕೇಳೋದ್ರಿಂದ ಏನ್ ಉಪಯೋಗ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದನ್ನ ದಿನಾ ಹಾಕೊಂಡ್ ಕೇಳಿದ್ರೆ ಅಥವಾ ಓದಿದ್ರೆ, ಟೈಮ್ ಇದ್ರೆ ಕುತ್ಕೊಂಡು ಒಂದ್ ಹಾಫ್ ಅನ್ ಅವರ್ ಅಷ್ಟೇ ಓದ್ಬೋದು. ಹಂಗೂ ಇರಲ್ಲ ನಮ್ಗೆ, ಯಾಕಂದ್ರೆ ತುಂಬಾ ಬ್ಯುಸಿ ಆಗಿರ್ತೀವಿ ಅಂತಂದ್ರೆ ಅಟ್ಲೀಸ್ಟ್ ನಾವ್ ರೆಡಿ ಆಗ್ತಾ ಆಗ್ತಾನೆ ಅದನ್ನ ಹಾಕೊಂಡು ಕೇಳ್ಕೊಳ್ಬೋದು. ಸೊ ಅದರಿಂದ ನಾವೆಷ್ಟು ಏಳಿಗೆ ಹೊಂದ್ತೀವಿ ಅನ್ನೋದು ನಿಜವಾಗ್ಲೂ ನಾವು ತಿಳ್ಕೊಳ್ಳೇಬೇಕಾದಂತ ವಿಷಯ. ಈ ನಮ್ ದಿನನಿತ್ಯದ ಜಂಜಾಟ ಇರುತ್ತೆ, ಎಷ್ಟೋ ಲೈಫಲ್ಲಿ ಕಷ್ಟಗಳಿರುತ್ತೆ. ಒಬ್ಬೊಬ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಒಬ್ಬೊಬ್ರಿಗೆ ಆರೋಗ್ಯದ ಬಗ್ಗೆ ಕಷ್ಟ ಇರ್ಬೋದು. ಹೀಗೆ ಏನೋ ಮನುಷ್ಯ ಅಂದಮೇಲೆ ಎಲ್ಲಾನು ನಮಗ್ ಚೆನ್ನಾಗಿದೆ, ನಮ್ಗೆ ಏನು ಯೋಚನೆನೇ ಇಲ್ಲ ಅಂತ ಇರೋಕ್ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರಿಗೂ ದೇವರು ನಾವು ಹಳೆ ಯಾವುದೋ ಜನ್ಮದ ಕರ್ಮಗಳನ್ನ ಮಾಡ್ಕೊಂಡು ಬಂದಿರೋದ್ರಿಂದ ಎಲ್ಲನೂ ಚೆನ್ನಾಗಿರುತ್ತೆ ಅಂತ ಹೇಳಕ್ಕಾಗೋದೇ ಇಲ್ಲ. ಏನಾದ್ರೂ ಒಂದಿಲ್ಲ ಒಂದು ತೊಂದರೆ ಇದ್ದೇ ಇರುತ್ತೆ. ಆಗ ಆ ತೊಂದರೆಗಳನ್ನ ನಾವು ಮರೀಲೇಬೇಕು. ಅದರಿಂದ ಹೇಗಾದ್ರೂ ಸ್ವಲ್ಪನಾದ್ರೂ ಮುಕ್ತಿ ತಗೊಳ್ಬೇಕು ಅಂತಂದ್ರೆ ನಮಗಿಷ್ಟವಾದ ಯಾವ ದೇವರನ್ನ ನಾದ್ರೂ ನಾವು ಇಟ್ಕೊಂಡ್ಬಿಟ್ಟು ಹೇಳ್ಕೋಬಹುದು. ಅಂತ ಇದ್ರಲ್ಲಿ ನಾನಿವತ್ತು ವಿಷ್ಣು ಸಹಸ್ರನಾಮದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಷ್ಣು ಸಹಸ್ರನಾಮನ ಓದ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿಗೆ ಖಂಡಿತ ಶಾಂತಿ ಸಿಗತ್ತೆ. ಹಾಗೆ ಈ ದೇವ್ರ ಹತ್ರ ಅಲ್ಲದೆ ನಮ್ಗೆ ಎಲ್ಲಿ ಅಲ್ಟಿಮೇಟ್ ಶಾಂತಿ ಸಿಗೋಕ್ ಸಾಧ್ಯ? ದೇವ್ರನ್ನ ನೆನ್ಪಿಸ್ಕೊಂಡಾಗ ಮಾತ್ರ, ಅವನೊಬ್ಬನ್ ನೆನ್ಸ್ಕೊಂಡ ತಕ್ಷಣ ನಮ್ಗೇನೋ ನೂರಾನೆ ಬಲ ಬಂದ್ಬಿಡುತ್ತೇನೋ ಅನ್ನಷ್ಟು ನಮ್ಗೆ ಧೈರ್ಯ ಬರುತ್ತೆ. ಹಾಗೆ ಈಗ ನಾವು ವಿಷ್ಣು ಸಹಸ್ರನಾಮನೂ ಓದ್ಕೊಳ್ಬೇಕು. ಆಗ ನಮ್ಗೆ ತುಂಬಾ ಮಾನಸಿಕ ನೆಮ್ಮದಿ, ಧೈರ್ಯ ಬರುತ್ತೆ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಈ ಮಂತ್ರ ಜಪಿಸೋದ್ರಿಂದ ನಮ್ಮ ಮನಸ್ಸು, ಮೆದುಳು ಎಲ್ಲದಕ್ಕೂ ಏನೋ ನಿಜವಾಗ್ಲೂ ಅದನ್ನ ಕುತ್ಕೊಂಡು ಓದಕ್ ಸ್ಟಾರ್ಟ್ ಮಾಡಿ ನೀವು ಓದ್ತಾ ಓದ್ತಾ ಇದ್ದಂಗೆ ಏನೋ ಒಂದು ಶಕ್ತಿ ಬಂದಂಗಾಗುತ್ತೆ, ಮನಸ್ಸೆಲ್ಲ ದೇವ್ರಲ್ಲೇ ನಿಲ್ಸ್ದಂಗೆ ಶಾಂತಿ ಸಿಗತ್ತೆ. ಅಷ್ಟೇ ಅಲ್ಲ, ಅದು ನಾವು ಇನ್ನರ್ ಇದನ್ನ ಹೆಚ್ಚಿಸ್ಕೊಳ್ತೀವಿ ಅನ್ಕೋಬಹುದು. ಅಷ್ಟೇ ಅಲ್ಲ, ಆಟೋಮೆಟಿಕಲಿ ನಮ್ಗೆ ಬೇಡದಿದ್ದ ನೆಗೆಟಿವ್ ಥಾಟ್ಸು ಎಲ್ಲ ಹೊರಟೋಗ್ಬಿಟ್ಟು ಮನೆಯಲ್ಲಿ ಸುಖ, ನೆಮ್ಮದಿ, ಶಾಂತಿ ಎಲ್ಲ ನೆಲೆಸುತ್ತೆ. ಅಷ್ಟ್ ಮಾತ್ರ ಅಲ್ಲ, ನಾವು ಫೈನಾನ್ಷಿಯಲ್ ಗ್ರೋತಿಗೂ ಸಹ, ಆರ್ಥಿಕ ಅಭಿವೃದ್ಧಿ ಆಗ್ಬೇಕು ಅಂದ್ರೂ ಸಹ ಖಂಡಿತ ನಂಬಿಕೆ ಇಟ್ಬಿಟ್ಟು ನಾವು ಮಾಡಿದಾಗ ಆಟೋಮೆಟಿಕಲಿ ಈಗ ನೋಡಿ ಇನ್ನರ್ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಮನಸ್ಸಲ್ಲಿ ಏನ್ ಯಾವಾಗ್ಲೇ ಇರ್ಲಿ ಪಾಸಿಟಿವಿಟಿ ತುಂಬಿಕೊಳ್ತಾ ತುಂಬಿಕೊಳ್ತಾ ಬಂದ ಹಾಗೂ ಆ ರೋಗಗಳೇ ಆಗ್ಲಿ ಹೊರಟೋಗುತ್ತೆ. ಎಲ್ಲಾನೇ ಆದ್ರೂ ಸರಿ ಆದಾಗ ನಮ್ಗೆ ಕೆಲಸ ಮಾಡೋ ಶಕ್ತಿನೂ ಜಾಸ್ತಿ ಬರುತ್ತೆ. ಆಗ ನಿಜವಾಗ್ಲೂ ನಮ್ಗೆ ಆರ್ಥಿಕ ಅಭಿವೃದ್ಧಿ ಆಗ್ಲೇಬೇಕು. ಅಷ್ಟೆಲ್ಲ ಈವನ್ ವಿಷ್ಣು ಸಹಸ್ರನಾಮ ಮಕ್ಕಳಿಲ್ದೆ ಇದ್ದವರಿಗೆ ಸಹ ದಿನ ಪಾರಾಯಣ ಮಾಡೋದ್ರಿಂದ ತುಂಬಾ ಪಾಸಿಟಿವ್ ಇದು ಸಿಗತ್ತೆ, ರಿಸಲ್ಟ್ ಸಿಗತ್ತೆ ಅಂತ ಹೇಳ್ತಾರೆ. ಸೊ ಹೀಗೆ ಮೆಟೀರಿಯಲ್ ಗ್ರೋತ್ ಮಾತ್ರ ಅಲ್ಲ, ಸ್ಪಿರಿಚುವಲ್ ಗ್ರೋತ್ ಮಾತ್ರ ಅಲ್ಲ, ಎಲ್ಲ ತರದಕ್ಕೂ ನಮ್ಗೆ ಕೊನೆಗೆ ಲೈಫ್ ಅಂಡ್ ಡೆತ್ನ ಈ ಬಂಧನದಿಂದ ಬಿಡಿಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೂ ಸಹ ನಮ್ಗೆ ವಿಷ್ಣು ಸಹಸ್ರನಾಮ ಪಠನೆಯಿಂದ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಷ್ಣು ಸಹಸ್ರನಾಮ ನಾವು ಓದೋದ್ರಿಂದ ದೊಡ್ಡವರು, ಗೊತ್ತಿರೋರು, ತಿಳಿದಿರೋರು ಎಲ್ಲ ಹೇಳೋ ಪ್ರಕಾರ ಜಾತಕದಲ್ಲಿ ಏನಾದ್ರೂ, ನಮ್ ಜಾತಕದಲ್ಲಿ ಏನಾದ್ರೂ ದೋಷ ಇದ್ರೆ, ಆ ಪ್ಲಾನೆಟರಿ ಏನೋ ತೊಂದರೆಗಳಿದ್ರೆ ಅದನ್ನೆಲ್ಲ ಹೋಗಿಸ್ಬಿಟ್ಟು ಬ್ಯಾಲೆನ್ಸ್ ಆಗತ್ತೆ, ಕರೆಕ್ಟ್ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ಗುರುಗ್ರಹದ ನಮ್ಗೆಲ್ಲದಕ್ಕೂ ವಿದ್ಯೆಗಾಗ್ಲಿ, ಮದುವೆ ಆಗ್ಬೇಕಾದ್ರೆ ಆಗ್ಲಿ, ಗುರುಗ್ರಹದ ಹೆಲ್ಪ್ ತುಂಬಾ ಬೇಕಾಗಿರತ್ತೆ. ಸೊ ಅದರಿಂದ ಏನಾದ್ರೂ ಕೆಟ್ಟ ಪರಿಣಾಮ ನಮ್ಗೆ ಆಗ್ತಾ ಇದ್ರೆ ಆ ಗುರುಗ್ರಹದಿಂದ ವಿಷ್ಣು ಸಹಸ್ರನಾಮನ ಗುರುವಾರ ಗುರುವಾರ ಹೇಳ್ಕೊಳ್ಳೋದ್ರಿಂದ ತುಂಬಾ ಅಂದ್ರೆ ತುಂಬಾ ಪಾಸಿಟಿವ್ ರಿಸಲ್ಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಗೊತ್ತಿರೋರು ಹೇಳ್ತಾರೆ. ಎಲ್ಲ ಪ್ರತಿಯೊಂದು ಕಾರ್ಯದಲ್ಲೂ ಇದರಿಂದ ಓದೋದ್ರಿಂದ ಯಶಸ್ಸು ಸಿಗುತ್ತೆ, ಮನಸ್ಸಿನ ಭಯ ದೂರ ಆಗುತ್ತೆ, ನಾವ್ ಏನನ್ನೇ ಆದ್ರೂ ಗುರಿ ಸಾಧಿಸ್ಬೇಕು ಅನ್ನೋ ಶಕ್ತಿ ಬರುತ್ತೆ. ಎಷ್ಟೋ ಸರಿ ನಾವು ತುಂಬಾ ಕಷ್ಟನೇ ಎದುರಿಸ್ತಾ ಇದ್ರೆ ಮನ್ಸು ಸೋತ್ ಹೋಗ್ಬಿಡುತ್ತೆ. ಏನಪ್ಪ ಇದೇ ತರ ಹೀಗಾಗ್ತಾ ಇದೆ, ಏನು ನಡೆಯಲ್ಲ, ನಮ್ ಹಣೆ ಬರನೇ ಇಷ್ಟೇನಾ, ಏನು ಇಲ್ವಲ್ಲ ಅಂತ ಹೇಳಿದ್ದೆ. ಎಷ್ಟೋ ದೇವಸ್ಥಾನಗಳನ್ನ ಸುತ್ತೀವಿ, ಯಾರೆಲ್ಲರ ಹತ್ರ ತಗೊಂಡೋಗಿ ಜಾತಕ ತೋರ್ಸೋದು, ಆ ತರ ಎಲ್ಲ ಮಾಡ್ತೀವಿ. ಕೊನೆಗೆ ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲದಕ್ಕಿಂತ ಒಳ್ಳೇದಾಗೋದು, ಎಲ್ಲದಕ್ಕಿಂತ ಮನ್ಸಿಗೆ ಶಾಂತಿ ಸಿಗೋದು ಒಂದೇ, ನಮ್ಮನೆಯಲ್ಲೇ ಕುತ್ಕೊಂಡು ನಾವು ವಿಷ್ಣು ಸಹಸ್ರನಾಮ ದೇವರ ಮೇಲೆ ಪೂರ್ತಿ ಭರವಸೆ ಇಟ್ಬಿಟ್ಟು ಎಲ್ಲ ಭಾರನೂ ದೇವರ ಮೇಲೆ ಹಾಕ್ಬಿಟ್ಟು ನಾವು ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡೋದ್ರಿಂದ ನಮ್ಗೆ ತುಂಬಾನೇ ಒಳ್ಳೇದಾಗುತ್ತೆ, ತುಂಬಾ ದೃಢ ಸಂಕಲ್ಪ ಬರುತ್ತೆ, ಈ ಎಲ್ಲ ತರದ ಭರವಸೆ ಜೀವನದಲ್ಲಿ ವಾಪಸ್ಸು ಸಿಗುತ್ತೆ. ಇನ್ನು ನಾವು ಧಾರ್ಮಿಕ ಹಿನ್ನೆಲೆಯನ್ನು ತಗೊಂಡ್ರೆ ಯಾವಾಗ ಆಯ್ತು ಈ ವಿಷ್ಣು ಸಹಸ್ರನಾಮದ ಉದಯ ಅಂತ ಹೇಳಿದ್ರೆ, ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮರು ಬಾಣದ ಹಾಸಿಗೆ ಮೇಲೆ ಮಲ್ಕೊಂಡಿರ್ತಾರೆ. ಅವರು ಇಚ್ಛಾಮರಣಿ, ಅಂದ್ರೆ ಅವ್ರು ಇಷ್ಟಪಟ್ಟಾಗ ಸಾಯ್ಬೋದಾಗಿರುತ್ತೆ, ಆ ತರ ವರ ಇರುತ್ತೆ ಅವರಿಗೆ. ಅದಕ್ಕೋಸ್ಕರ ಅವ್ರು ಕಾಯ್ತಾ ಉತ್ತರಾಯಣನ ಪುಣ್ಯಕಾಲನ ಕಾಯ್ತಾ ಹಾಗೆ ಬಾಣದ ಶಯ್ಯೆ ಮೇಲೆ ಮಲ್ಕೊಂಡಿರ್ತಾರೆ. ಮಲ್ಕೊಂಡಿದ್ದಾಗ ಯುಧಿಷ್ಠಿರ ಬಂದು ಕೇಳ್ತಾರೆ. ಯುಧಿಷ್ಠಿರ ಬಂದು, ಪಾಂಡವರಲ್ಲಿ ಹಿರಿಯ ಯುಧಿಷ್ಠಿರ ಬಂದು ಕೇಳಿದಾಗ ಯಾವ ಧರ್ಮನ ನಾವು ಆಚರಿಸ್ಬೇಕು, ಹಾಗೆ ಯಾವ ದೇವ್ರನ್ನ ನಾವು, ಅದ್ರಲ್ಲೇ ಇದೆ ನೋಡಿ ಕಿಮೇಕಂ ಅಂತ ಹೇಳ್ಬಿಟ್ಟು ಫಸ್ಟ್ ವಿಷ್ಣು ಸಹಸ್ರನಾಮದಲ್ಲಿ ಸ್ಟಾರ್ಟ್ ಆಗ್ತಿದ್ದಂಗೆ ಬರುತ್ತೆ. ಯಾವ ಧರ್ಮ ಯಾವ ದೇವ್ರನ್ನ ನಾವು ಪೂಜಿಸ್ಬೇಕು ಅಂತ ಕೇಳ್ಕೊಂಡಾಗ ಈ ಲೈನ್, ಕಿಮೇಕಂ ದೈವತಂ ಲೋಕೆ ಕಿಂ ವ್ಯಾಪ್ಯೇಕಂ ಪರಾಯಣಂ ಸ್ತುವಂತಃ ಕಂ ಖಮರ್ಚಂತಃ ಪ್ರಾಪ್ನುಯುರ್ಮಾನವ ಶುಭಂ ಕೋ ಧರ್ಮ ಸರ್ವಧರ್ಮಾಣಾಂ ಭವತ ಪರಮೋ ಮತಃ ಕಿಂ ಜಪನ್ ಮುಚ್ಚತೆ ಜಂತು ಜನ್ಮ ಸಂಸಾರ ಬಂಧನಾತ್ ಅಂತ. ಅಂದ್ರೆ ಅವ್ರು ಕೇಳ್ತಾರೆ, ಯಾವ ದೈವವನ್ನ ನಾನು ಇಡೀ ಪ್ರಪಂಚನ ರಕ್ಷಿಸ್ತಾನೆ ಅಂತ ಅನ್ಕೊಳ್ಬೋದು, ಹಾಗೆ ಯಾವ ಧರ್ಮ ಎಲ್ಲ ಧರ್ಮಗಳಿಗಿಂತ ಪರಮ ಶ್ರೇಷ್ಠ ಅಂತ ಅನ್ಕೊಳ್ಬೋದು, ಹಾಗೆ ಯಾವ ಜಪನ ಮಾಡಿದಾಗ ನಮ್ಗೆ ಈ ಸಂಸಾರ ಬಂಧನಗಳಿಂದೆಲ್ಲ ಬಿಡಿಸ್ಕೊಳ್ಬೋದು ಅಂತ ಕೇಳಿದಾಗ ಭೀಷ್ಮ ಹೇಳುತ್ತೆ, ಈ ವಿಷ್ಣು ಸಹಸ್ರನಾಮದ ಬಗ್ಗೆ. ಇದನ್ನ ಹೇಳ್ಕೊಂಡ್ರೆ ನಿನಗೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಅವರು ಪೂರ್ತಿ ಒಟ್ನಲ್ಲಿ ಇದೇನೇನೆ ಯುಧಿಷ್ಠಿರ ಮತ್ತೆ ಭೀಷ್ಮನ ಮಧ್ಯೆ ನಡೆಯುವಂತ ಒಂದು ಸಂವಾದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ವಿಷ್ಣು ಸಹಸ್ರನಾಮ ಅವಾಗ್ಲೇನೆ ಉದಯ ಆಗಿದ್ದು, ಅವರಿಬ್ರು ಮಧ್ಯೆ ಮಾತಾಡೋ ಅದನ್ನೇ ಎಲ್ಲ ದೇವರ ಸಹಸ್ರನಾಮ ಉದಯ ಆಯ್ತು. ಹಾಗಾಗಿನೇ ನಮ್ಗೆ ಏನೇ ತೊಂದರೆ ಇದ್ದಾಗ, ಏನೇ ಕಷ್ಟಗಳಿದ್ದಾಗ ಈ ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡಿದಾಗ ನಮ್ಮ ಮನಸ್ಸು ಅದೆಲ್ಲ ನೋವುಗಳು ಪರಿಹಾರ ಆಗೋದ್ರ ಜೊತೆ ಮನಸ್ಸಿಗೆ ಶಾಂತಿ ಸಹ ಸಿಗುತ್ತೆ. ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ರೆ ಅದನ್ನು ಸಹ ಹೋಗ್ಸತ್ತೆ. ಸೊ ಹೀಗೆ ಎಲ್ಲಾನು ಕೊಟ್ಟಿದ್ದಾನೆ ದೇವರು, ನಾವು ಚೆನ್ನಾಗಿದ್ದೀವಿ ಅಂತಾಗ್ಲೂ ದೇವ್ರಿಗೆ ಒಂದು thanks ಹೇಳಲಿಕ್ಕಾದ್ರೂ ನಾವು ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡಬೇಕು. ಸೊ ಇದರಲ್ಲಿ ನಮ್ಗೆ ಇನ್ನೊಂದು ಸಾಕ್ಷಿ ಸಿಗುತ್ತೆ. ಈ ವಿಷ್ಣು ಸಹಸ್ರನಾಮ ಓದೋದ್ರಿಂದ ವಿಷ್ಣು ಮತ್ತೆ ಶಿವ ಇಬ್ಬರ ವಿಶೇಷ ಕೃಪೆ ಸಿಗುತ್ತೆ ಅನ್ನೋದಕ್ಕೆ ನಿಮ್ಗೆ ಗೊತ್ತೇ ಇದೆ. ಅದರಲ್ಲಿ ಪಾರ್ವತಿ ಶಿವನಿಗೆ ಒಂದು ಕ್ವಶನ್ ಕೇಳ್ತಾರೆ. ಕೇನೋಪಾಯೇನ ಲಘುನಾ ವಿಷ್ಣೋರ್ನಾಮ ಸಹಸ್ರಕಂ ಪಠ್ಯತೆ ಪಂಡಿತೈರ್ನಿತ್ಯಂ ಶ್ರೋತುಮಿಚ್ಛಾಮ್ಯಹಂ ಪ್ರಭೋ. ಸೊ ಅವಳು ಕೇಳ್ತಾರೆ, ಯಾವ ಉಪಾಯದಿಂದ ಈಸಿಯಾಗಿ ನಾವು ವಿಷ್ಣು ಸಹಸ್ರನಾಮನ ಹೇಳ್ಕೊಳ್ಬೋದು? ಇಷ್ಟೊಂದು ದೊಡ್ಡದಾಗಿ ಹೇಳ್ದೆ ಇದ್ರೂ ನಮ್ಗೆ ಈಸಿಯಾಗಿ ಅದೇ ಫಲ ನಮ್ಗೆ ಹೇಗ್ ಸಿಗುತ್ತೆ ಅಂತ ಕೇಳ್ಕೊಂಡಾಗ ಶಿವನೇ ಹೇಳ್ತಾರೆ. ಏನ್ ಹೇಳ್ತಾರೆ? ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಸೊ ರಾಮ ನಾಮ ಅನ್ನೋದು ಹೇಳೋದ್ರಿಂದನೇ ಇಡೀ ಸಹಸ್ರನಾಮ ಹೇಳದಷ್ಟೇ ಪುಣ್ಯ ಬರುತ್ತೆ. ಸೊ ಅದೊಂದೇ ನಾಮದಲ್ಲೇ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಶಿವ ಪಾರ್ವತಿಯರ ಬಗ್ಗೆನೂ ಸಹ ಈ ವಿಷ್ಣು ಸಹಸ್ರನಾಮದಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿನೇ ನಮ್ಗೆ ಎಲ್ಲ ದೇವರ ಕೃಪೆ ಸಹ ಈ ವಿಷ್ಣು ಸಹಸ್ರನಾಮ ಓದೋದ್ರಿಂದ ಸಿಗುತ್ತೆ. ಹಾಗಾಗಿ ಈ ವಿಷ್ಣು ಸಹಸ್ರನಾಮ ಒಂದು ರಕ್ಷಾ ಕವಚ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಮ್ಮ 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 ಕುಲದೇವರು ಒಂದು ದೇವರು ಅಂತ ಇರ್ತಾರೆ, ಅವರನ್ನ ನೆನಪಿಸ್ಕೊಂಡ್ಬಿಟ್ಟು ಮನಸ್ಸಿನಲ್ಲೇ ನಾವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಎಲ್ಲ ರೀತಿಯ ಆರ್ಥಿಕ ಸಂಪತ್ತು, ಸಂತಾನ ಭಾಗ್ಯ, ಭಯ ನಿವಾರಣೆ, ಎಲ್ಲ ದುಃಖಗಳಿಂದನೂ ಮುಕ್ತಿ ಸಿಗುತ್ತೆ. ಸೊ ಹಾಗಾಗಿ ಎಲ್ಲರೂ ವಿಷ್ಣು ಸಹಸ್ರನಾಮನ ಓದಿದ್ರೆ ಒಳ್ಳೇದು. ಅಟ್ಲೀಸ್ಟ್ ಅದಾಗದೇ ಇದ್ರೆ ನಾವು ಕೇಳ್ಕೊಂಡಾದ್ರೂ ಅದ್ರ ಫಲನ ಪಡ್ಕೊಳ್ಬಹುದು ಅಂತ ಎಲ್ಲ ಹಿರಿಯರು ಹೇಳಿದ್ದಾರೆ. ಅದನ್ನ ನಾವು ಸಹ ಫಾಲೋ ಮಾಡೋಣ. ಹೀಗೆ ಇನ್ನೂ ಸ್ವಲ್ಪ ವಿಷ್ಣು ಸಹಸ್ರನಾಮದ ಬಗ್ಗೆ ಕೆಲವು ವಿಷಯಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನೀವು ಹಾಗೆ ಎನ್ಕರೇಜ್ ಮಾಡಿದರೆ ನಾನು ಹೀಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ನ ಮಾಡಲಿಕ್ಕೆ, ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನು ನಿಮಗೆ ತಿಳಿಸ್ಲಿಕ್ಕೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. Thank you.